ನಮ್ಮ ನಿಂಗಮ್ಮ ಹೆಂಗಿದ್ಲು ನಮ್ಮೂರಲ್ಲಿದ್ದಾಗ, ಹಳ್ಳೀಲಿದ್ದಾಗ. ಅಪ್ಪ ಸಿಟಿಗೆ ಬಂದಿದ್ದಾಳೆ. ಏನು ಸಿಟಿಗೆ ಬಂದು ಏನೋ ಒಂದು 6 ತಿಂಗಳು ವರ್ಷ ಆಗಿರ್ಬೋದು ಅಷ್ಟೇ, ಅವಳ ಭಾಷೆನೇ ಚೇಂಜ್ ಆಗ್ಬಿಟ್ಟೈತಿ. ಏನು ಸ್ಟೈಲು, ಏನು ಮಾತಾಡೋ ರೀತಿ, ಹಾಕೋ ಬಟ್ಟೆ ಜೀನ್ಸ್ ಪ್ಯಾಂಟ್ ಅಂತೆ, ಸ್ಲೀವ್ ಇಲ್ಲದೆ ಇರೋದು ಇದಂತೆ, ಆ ಟಾಪು, ಬಬ್ಬ, ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ, ಹಂಗಾಗಿದ್ದಾಳೆ ಆ ಹುಡುಗಿ. ಇರ್ಬೇಕ್ರಿ, ಇಲ್ಲ ಅಂತ ನಾನು ಹೇಳಲ್ಲ. ಅಲ್ಲಿ ಎಲ್ಲಿ ಹೋಗ್ತಾರೆ ಅಲ್ಲಲ್ಲ ವಾತಾವರಣ ತಕ್ಕನಾಗಿ ಬಟ್ಟೆ ಹಾಕ್ಕೋಬೇಕು, ಮಾತು ಹಂಗೆ ಇರಬೇಕು, ಒಪ್ಕೊಂತೀನಿ ನಾನು. ಆದರೆ ನಮ್ಮ ಊರಿಗೆ ಬಂದಾಗ ಹಂಗೆ ಇರಬೇಕು ತಾನೇ? ಹಾಂ, ನಮ್ಮೂರಿಗೆ ಬಂದಾಗ ನಮ್ಮ ಭಾಷೆನೇ ಮರ್ತು ಬಿಡೋದ, ನಮ್ಮ ಹಳ್ಳಿ ವಾತಾವರಣನೇ ಮರ್ತು ಬಿಡೋದ, ನಮ್ಮ ಹಳ್ಳಿ ಸೊಗಡನ್ನೇ ಮರ್ತು ಬಿಡೋದ? ಅವಾಗ ಏನಂತಾರೆ ಜನ? ಚೀತು ಅಂತ ಉಗಿತಾರೆ ಗೊತ್ತಾ? ಎಲ್ಲಿ ಏನೇ ಹಾಕೊಳ್ಳಿ, ಎಲ್ಲಿ ಹೆಂಗೆ ಮಾತಾಡಲಿ, ಅದು ಬೇರೆ ವಿಷಯ. ನಮ್ಮ ಊರಿಗೆ ಬಂದಮೇಲೆ ನಮ್ಮೂರ್ದ ಸಂಪ್ರದಾಯನೇ ನಾವು ಮಾಡಬೇಕು, ಆಯಿತಾ? ನಾವು ಬೆಂಗಳೂರಿಗೆ ಬಂದು 25ರಿಂದ 27 ವರ್ಷ ಆಗಿದೆ. ಆದರೆ ನಮ್ಮೂರಿಗೆ ಹೋದರೆ, ನಮ್ಮೂರು ವನವಳ್ಳಿ, ನಮ್ಮೂರಿಗೆ ಹೋದರೆ ನಮ್ಮ ಭಾಷೆನೇ, ಇಲ್ಲೂ ಕೂಡ ನಮ್ಮ ಭಾಷೆನೇ. ಇಲ್ಲೂ ನಾನು ಮಾತಾಡ್ತೀನಿ ಬೇರೆಯವ್ರ ಹತ್ರ ಎಲ್ಲ, ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಹಂಗಿರುತ್ತೆ, ನಾವು ಮಾತಾಡಲೇಬೇಕು. ನಾನು ತಮಿಳ್ ಮಾತಾಡ್ತೀನಿ, ತೆಲುಗು ಮಾತಾಡ್ತೀನಿ, ಹಿಂದಿ ಮಾತಾಡ್ತೀನಿ, ಎಲ್ಲ ಲ್ಯಾಂಗ್ವೇಜ್ ನಾನು ಮಾತಾಡ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ನಮ್ಮ ಊರಿಗೆ ಹೋದರೆ ನಾವು ಯಥಾಸ್ಥಿತಿ, ನಾವು ಹೆಂಗಿರ್ತೀವಿ, ನಾವು ಹೆಂಗೆ ಬೆಳೆದಿರ್ತೀವಿ, ನಾವು ಹೆಂಗೆ ಮಾತಾಡ್ತೀವಿ, ಅಕ್ಕ ಅಣ್ಣ ಅಂದ್ಕೊಂಡು ಹಾಗೆ ನಾವು ಮಾತಾಡೋದು, ಹಾಗೆ ನಾವಿರೋದು. ಇವಳು ಹಂಗಲ್ಲ, ಅಬ್ಬಬ್ಬಬ್ಬ, ಇವಳು ಇದೇ ಚೇಂಜ್ ಆಗೋಗ್ಬಿಟ್ಟಿದೆ. ವರ್ಷ 6 ತಿಂಗಳಿಗೆ ಹಿಂಗೆ ಆಗ್ಬಿಟ್ರೆ, ಹಾಂ, ಇನ್ನೂ ಏನಾದ್ರು 20 ವರ್ಷ ಬೆಂಗಳೂರಲ್ಲೇ ಜೀವನ ಮಾಡಿಬಿಟ್ರೆ ಇವಳು ಹೆಂಗಾಗಲ್ಲ ಅಂತ. ಬಾಬಾ, ಇಂಥ ಹೆಣ್ಮಕ್ಳ ಶಿವನೇ. ಇವ್ರೇನಾರು ಒಂದು 20 ವರ್ಷ ಬೆಂಗಳೂರಲ್ಲಿ ಸೆಟ್ಲ್ ಆಗಿಬಿಟ್ರು ಅಂದರೆ ಎಲ್ಲರನ್ನು ಮರ್ತೇ ಬಿಡ್ತಾರೇನೋ. ಬೇಡ ಬಿಡ್ರಿ, ಬೇರೆಯವ್ರ ಕತೆ ನಮಗೆ ಯಾಕೆ?